ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome back to my YouTube channel. ನಾನು ಒಂದು ಗ್ಯಾಸ್ ಸ್ಟವ್ನ ತರಿಸಿದ್ದೆ, ಅದನ್ನು ಇವತ್ತು ಅನ್ಬಾಕ್ಸ್ನ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ನೋಡೋಣ ಯಾವ ಥರ ಇದೆ ಗ್ಯಾಸ್ ಸ್ಟವ್ ಅಂತ. ಇದು ಬಂದು ಯಾವುದೇ ರೀತಿ ಪ್ರಮೋಷನ್ ವೀಡಿಯೋ ಅಂತೂ ಅಲ್ಲ. ನನಗೆ ಮನೆಗೆ ಬೇಕಾಗಿತ್ತು ಅಂತ ನಾನೇ ದುಡ್ಡು ಕೊಟ್ಟು ಒಂದು ಗ್ಯಾಸ್ ಸ್ಟವ್ನ ತೊಗೊಂಡಿದ್ದೀನಿ. ಇದು ಬಂದು ಗ್ಲಾಸ್ದು, ತುಂಬಾ ಚೆನ್ನಾಗಿತ್ತು. ಅದಕ್ಕೆ ನೋಡೋಣ ಯಾವ ರೀತಿ ಇದೆ ಅಂತ ಅನ್ಬಾಕ್ಸ್ನ ಮಾಡೋಣ ಅಂತ ಅನ್ಬಾಕ್ಸ್ನ ಮಾಡ್ತಾಯಿದ್ದೀನಿ. ಆ ಪ್ಯಾಕಿಂಗ್ ಎಲ್ಲ ನೋಡ್ಬೋದು, ತುಂಬಾ ಚೆನ್ನಾಗಿ ಪ್ಯಾಕಿಂಗ್ ಮಾಡಿದ್ದಾರೆ. ಆ ಸ್ವಲ್ಪನೂ ಕೂಡ ಡ್ಯಾಮೇಜ್ ಆಗದೇ ರೀತಿಲಿ ಪ್ಯಾಕಿಂಗ್ ಅಂತೂ ತುಂಬಾ ಚೆನ್ನಾಗಿ ಮಾಡಿಕೊಟ್ಟಿದ್ದಾರೆ. ಅದನ್ನು ಓಪನ್ ಮಾಡೋದಕ್ಕೂ ಕೂಡ ಅಷ್ಟೇ ತುಂಬಾ ಕಷ್ಟ ಆಗ್ತಿತ್ತು, ಅಷ್ಟು ಚೆನ್ನಾಗಿ ಪ್ಯಾಕಿಂಗ್ ಮಾಡಿಕೊಟ್ಟಿದ್ರು. ಅದನ್ನು ಎತ್ತೋದಕ್ಕೂ ಆಗ್ತಿರಲಿಲ್ಲ, ಅಷ್ಟು ತೂಕನೂ ಇತ್ತು. ಸ್ಟವ್ ಕ್ವಾಲಿಟಿ ವೈಸು ಮಾತ್ರ ಚೆನ್ನಾಗಿತ್ತು. ನೋಡ್ತಾ ಇರೋ ಪ್ಯಾಕಿಂಗ್ ನೋಡಿ ಎಷ್ಟು ಚೆನ್ನಾಗಿ ನೀಟಾಗಿ ಮಾಡಿಕೊಟ್ಟಿದ್ದಾರೆ. ಸ್ವಲ್ಪನೂ ಕೂಡ ಡ್ಯಾಮೇಜ್ ಆಗಬಾರ್ದು, ಆ ರೀತಿ ಮಾಡಿಕೊಟ್ಟಿದ್ದಾರೆ. ಇದು ಬಂದು ಮಿಲ್ಟನ್ ಕಂಪ್ನಿಯವ್ರದ್ದು ಗ್ಯಾಸ್ ಸ್ಟವ್. ಅವ್ರದ್ದು ಬಂದು ತುಂಬಾ ಪ್ರಾಡಕ್ಟ್ಗಳೇ ಎಲ್ಲ ಇದೆ. ಅವ್ರದ್ದೆಲ್ಲ ಬಂದು ನೀರಿನ ಬಾಟಲ್ಗಳೆಲ್ಲ ತುಂಬಾ ಫೇಮಸ್ ಅಂತಲೇ ಹೇಳ್ಬೋದು. ನೀರಿನ ಬಾಟಲ್ಗಳು ತುಂಬಾ ಜಾಸ್ತಿನೇ ಇದೆ ಅವ್ರದ್ದು. ಬಾಟಲ್ ಅಷ್ಟೇ ನಾನು ಮಿಲ್ಟನ್ ಬಾಟಲ್ಗಳನ್ನ ಯೂಸ್ ಮಾಡ್ತೀನಿ. ನೀರಿನ ವಾಟರ್ ಬಾಟ್ಲು ತುಂಬಾ ಚೆನ್ನಾಗಿದೆ, ಅದಕ್ಕೋಸ್ಕರನೇ ಇರಲಿ ಅಂತ ಒಂದು ಗ್ಯಾಸ್ ಸ್ಟವ್ನು ಕೂಡ ನಾನು ಬುಕ್ ಮಾಡಿದ್ದೆ. ಅದು ಬಂದಿತ್ತು. ನೋಡೋಣ ಯಾವ ರೀತಿ ಇದೆ ಅಂತ ಅನ್ಬಾಕ್ಸ್ನ ಮಾಡ್ತಾಯಿದ್ದೀನಿ. ಕ್ವಾಲಿಟಿ ವೈಸ್ ಎಲ್ಲ ಮಾತ್ರ ನಂಗೆ ತುಂಬಾ ಇಷ್ಟ ಆಯಿತು. ಎಲ್ಲನೂ ಕೂಡ ಚೆಕ್ ಮಾಡ್ತಾಯಿದ್ದೆ. ರಿಟರ್ನ್ ಮಾಡೋದಕ್ಕೆ ಸೆವೆನ್ ಡೇಸು ಆಪ್ಷನ್ ಇರುತ್ತಲ್ಲ, ಅದಕ್ಕೋಸ್ಕರನೇ ಎಲ್ಲನೂ ಪೂರ್ತಿ ಡೀಟೇಲಾಗಿ ಚೆಕ್ ಮಾಡ್ತಾಯಿದ್ದೀನಿ. ಏನಾದರೂ ಡ್ಯಾಮೇಜಸ್ ಏನಾದರೂ ಇದೆಯಾ ಏನು ಅಂತ. ನೋಡೋದಕ್ಕೆ ಮಾತ್ರ ತುಂಬ ಅಂದರೆ ತುಂಬಾ ಕ್ಯೂಟಾಗಿ ಚೆನ್ನಾಗಿದೆ. ಬ್ಲ್ಯಾಕ್ ಬ್ಯೂಟಿ ಅಂತಲೇ ಹೇಳ್ಬೋದು. ಇದರಲ್ಲಿ ಇನ್ನೂ ಡಿಸೈನ್ ಎಲ್ಲ ಇತ್ತು, ವೆರೈಟಿ ಡಿಸೈನ್ಸ್ ಎಲ್ಲ ಇತ್ತು. ಬ್ಲೂ ಕಲರು ಮೇಲ್ಗಡೆ ಡಿಸೈನು ಮತ್ತು ರೆಡ್ ಕಲರ್ ಡಿಸೈನು ಈ ಥರ ಎಲ್ಲ ಇತ್ತು. ಆದರೆ ನನಗೆ ಅದು ಯಾವುದು ಇಷ್ಟ ಆಗಲಿಲ್ಲ. ಫುಲ್ ಬ್ಲ್ಯಾಕೇ ಇರಲಿ ಅಂತ ಬ್ಲ್ಯಾಕ್ನ ತೊಗೊಂಡೆ. ತುಂಬಾ ಚೆನ್ನಾಗಿತ್ತು ಮಾತ್ರ. ಎತ್ತೋದಕ್ಕೂ ಅಷ್ಟೇ ಸ್ವಲ್ಪ ತೂಕವಾಗೇ ಇದೆ. ನೋಡಿ ಎಷ್ಟು ಶೈನಿಂಗಾಗಿ ಕಾಣಿಸ್ತಾ ಇದೆ ಅಂದರೆ ತುಂಬ ಅಂದರೆ ತುಂಬಾ ಶೈನಿಂಗಾಗೂ ಕಾಣಿಸ್ತಿದೆ. ಮತ್ತು ಕ್ವಾಲಿಟಿ ವೈಸು ಅಷ್ಟೇ ನನಗೆ ತುಂಬಾ ಇಷ್ಟ ಆಯಿತು. ಆ ರಿವ್ಯೂಸ್ ಎಲ್ಲ ನೋಡೇ ನಾನು ಕೂಡ ತೊಗೊಂಡಿದ್ದು. ತುಂಬ ರಿವ್ಯೂಸ್ ಇತ್ತು ಇದಂತೂ. ಆಲ್ಮೋಸ್ಟ್ ತುಂಬ ಜನನೇ ಇವಾಗ ತೊಗೊತಾ ಇದ್ದಾರೆ. ಆ ರೈಟು ಅಷ್ಟೇ ರೀಸನಬಲ್ ಪ್ರೈಸ್ ಅಂತಲೇ ಹೇಳ್ಬೋದು. ಇದು ಬಂದು ಮೂರು ಸಾವಿರದ ಆರುನೂರು ಪ್ರೈಸು. ಬೇರೆ ಕಂಪ್ನಿದೆಲ್ಲನೂ ನೋಡಿದೆ, ಫೋರ್ ಬರ್ನರ್ ಇರೋಂಥದ್ದು ಅದೆಲ್ಲ ಬಂದು ಐದು ಸಾವಿರ, ಆರು ಸಾವಿರ, ಐದು ಸಾವಿರದ ಮೇಲೇ ಇದೆ. ಎಲ್ಲ ಕಂಪ್ನಿದು ಕೂಡ ಐದು ಸಾವಿರದ ಮೇಲೇ ಇತ್ತು. ಎಲ್ಲವುದನ್ನು ಕೂಡ ನಾನು ಚೆಕ್ ಮಾಡಿದೆ. ಮತ್ತು ಇದು ಅಷ್ಟೇ ಮೂರು ಸಾವಿರದ ಆರುನೂರಿದೆ. ಇದ್ರದ್ದು ಅಷ್ಟೇ ರಿವ್ಯೂಸ್ ಎಲ್ಲನೂ ತೊ ನೋಡಿ ತೊಗೊಂಡೆ, ನೋಡೋಣ ಯಾವ ರೀತಿ ಇದೆ ಅಂತ. ಆ ರಿವ್ಯೂಸ್ ಎಲ್ಲ ಅಷ್ಟೇ ತುಂಬ ಚೆನ್ನಾಗಿತ್ತು, ಎಲ್ಲರೂ ಕೂಡ ಹಾಕಿದರು. ಅದಕ್ಕೆ ಇರಲಿ ಇದೆ ಅಂತ ನಾನು ಇದನ್ನೇ ತೊಗೊಂಡೆ. ನನ್ನ ಹತ್ರ ಮೊದಲು ಹಳೇದಿತ್ತಲ್ಲ, ಅದು ಸ್ವಲ್ಪ ಹಾಳಾಗಿತ್ತು ಅಂತ ಇದು ಫೋರ್ ಬರ್ನರ್ ಇರಲಿ ಅಂತ ತೊಗೊಂಡೆ. ಪ್ರೈಸು ಅಷ್ಟೇ ಕಡಿಮೆ ಇತ್ತಲ್ಲ ಅಂತ ತೊಗೊಂಡೆ. ನನ್ನ ಮಗ ಯಾವುದು ಬಂದರೂ ಸಾಕು ಐಟಮು, ಆ ಕಾಟನ್ ಬಾಕ್ಸ್ ಒಳಗಡೆ ಕುತ್ಕೊಂಡು ಅದನ್ನೇ ಮನೆ ಅಂತ ಮನೆ ಮಾಡ್ಕೊಂಡು ಆಟ ಆಡ್ತಾ ಇರ್ತಾನೆ. ಅವನದು ಅದೊಂಥರ ಆಟದ್ದು ಕ್ರೇಜು. ನಾನು ಎಲ್ಲ ನೀಟಾಗಿ ಒರೆಸ್ತಾ ಇದ್ದೀನಿ, ಧೂಳು ಸಣ್ಣ ಸಣ್ಣ ಧೂಳೆಲ್ಲ ಬಂದಿತ್ತಲ್ಲ ಅಂತ. ಇದು ನೋಡಿ, ಇದನ್ನು ಅಷ್ಟೇ ಯಾವುದು ಕೂಡ ಆ ಕಡೆ ಈ ಕಡೆ ಹೋಗಿ ಕ್ರ್ಯಾಚ್ ಮಾಡುತ್ತಲ್ಲ, ಮೇಲ್ಗಡೆ ಎಲ್ಲ ಡ್ಯಾಮೇಜಸ್ ಮಾಡುತ್ತಲ್ಲ ಗ್ಲಾಸು, ಅದಕ್ಕೋಸ್ಕರ ಎಲ್ಲನೂ ನೀಟಾಗಿ ಅದನ್ನು ಟ್ಯಾಗ್ ಮಾಡಿ ಕೊಟ್ಟಿದ್ದಾರೆ, ಕ್ರ್ಯಾಚಸ್ ಆಗಬಾರ್ದು ಯಾವುದೇ ರೀತಿ ಅಂತ. ಅದು ಸ್ಟೀಲ್ದು ಅಷ್ಟೇ ತುಂಬಾ ಚೆನ್ನಾಗಿದೆ ಕ್ವಾಲಿಟಿ. ನಾನು ಅಷ್ಟೇ ಪ್ರತಿಯೊಂದನ್ನು ನೋಡಿ ನೋಡಿ ಇಡ್ತಾಯಿದ್ದೀನಿ. ಇಲ್ಲಾಂದರೆ ಅದು ಸೆವೆನ್ ಡೇಸು ಕಂಪ್ಲೀಟ್ ಆದಮೇಲೆ ಆಮೇಲೆ ಅದಕ್ಕೆ ನಮಗೆ ರಿಟರ್ನ್ ಮಾಡೋ ಆಪ್ಷನ್ಸ್ ಇರಲ್ವಲ್ಲ, ಅದಕ್ಕೋಸ್ಕರ ಸೆವೆನ್ ಡೇಸ್ ಒಳಗಡೆ ನೀಟಾಗಿ ಚೆಕ್ ಮಾಡೋಣ ಅಂತ ಪ್ರತಿಯೊಂದನ್ನು ಕೂಡ ಅದನ್ನೆಲ್ಲ ಟ್ಯಾಗೆಲ್ಲ ತೆಗೆದು ಚೆಕ್ ಮಾಡ್ತಾಯಿದ್ದೀನಿ. ಪ್ಯಾಕಿಂಗ್ ಎಲ್ಲ ಅಷ್ಟೇ ತುಂಬಾ ಚೆನ್ನಾಗಿ ಕೊಟ್ಟಿದ್ದರು. ನೋಡಿ, ಒಂದು ಬರ್ನರ್ ಚಿಕ್ಕದು, ಒಂದು ದೊಡ್ಡದು. ನಮ್ಮದು ಎರಡು ಇರುತ್ತಲ್ಲ, ಅದರಲ್ಲಿ ಯಾವ ರೀತಿ ಇರುತ್ತೆ, ಒಂದು ದೊಡ್ಡದು ಒಂದು ಚಿಕ್ಕದು, ಅದೇ ರೀತಿಯೇ ಕೊಟ್ಟಿದ್ದಾರೆ. ಮುಂದ್ಗಡೆ ಒಂದು ದೊಡ್ಡದು ಒಂದು ಚಿಕ್ಕದು, ಮತ್ತು ಹಿಂದೆನೂ ಅಷ್ಟೇ ಒಂದು ದೊಡ್ಡದು ಒಂದು ಚಿಕ್ಕದು ಇದೆ. ಮತ್ತು ಸ್ಪೇಸ್ ಎಲ್ಲ ಅಷ್ಟೇ, ಸ್ಪೇಸ್ ಎಲ್ಲನೂ ನಾನು ಇದರಲ್ಲಿ ಟೇಪಲ್ಲಿ ನಾನು ಎಲ್ಲ ಮೆಸರ್ಮೆಂಟ್ನ ಮಾಡಿದ್ದೆ, ಕರೆಕ್ಟಾಗಿ ಇದೆಯಾ ಇಲ್ವ ಅಂತ, ಮೆಸರಿಂಗ್ ಎಲ್ಲ ಚೆನ್ನಾಗಿ ಎಲ್ಲ ಸೂಟ್ ಆಗುತ್ತಾ ಇಲ್ವ ಅಂತ ನೋಡಿನೇ ಮಾಡಿದ್ದೆ. ಇಲ್ಲ ಅಂದರೆ ಅಲ್ಲಿ ಸ್ಲ್ಯಾಬ್ ಮೇಲೆ ಇಟ್ಟೋದಕ್ಕೂ ಅಷ್ಟೇ ಆಗೋದಿಲ್ಲ. ನೋಡಿ ಎಷ್ಟು ಟೈಟಾಗಿದೆ ಅಂದರೆ ಕೈಗೆ ನನಗೆ ಅದು ಸ್ವಲ್ಪ ಟಚ್ ಆಯಿತು. ನೋಡಿ, ಇದು ಪಕ್ಕದಲ್ಲಿ ಇರೋ ಸ್ಲ್ಯಾಬ್ ಕಡೆ ಇಟ್ಟಿದ್ದೀನಿ, ಅದು ಕರೆಕ್ಟಾಗಿದೆ. ಇವಾಗೆಲ್ಲ ಪಾತ್ರೆಗಳೆಲ್ಲನೂ ಇಟ್ಟು ಚೆಕ್ ಮಾಡ್ತಾಯಿದ್ದೀನಿ, ಏಕೆಂದರೆ ಒಂದಕ್ಕೊಂದಕ್ಕೆ ಇದಾಗ್ಬಿಟ್ರೆ ಟಚ್ ಆದರೆ ಅಡುಗೆ ಮಾಡೋದಕ್ಕಾಗಲ್ಲ. ಅದಕ್ಕೋಸ್ಕರ ಸ್ಪೇಸ್ ಎಲ್ಲ ಕರೆಕ್ಟಾಗಿದೆಯಾ ಯಾವ ಥರ ಅಂತ ನೋಡ್ತಾಯಿದ್ದೀನಿ. ನೋಡಿ, ಇದು ಸ್ಪೇಸ್ ಎಲ್ಲ ಕರೆಕ್ಟಾಗಿದೆ. ನಾನು ಮಾಡೋ ಅಂಥ ಡೈಲಿ ಮಾಡೋ ಅಂಥ ಬಳಸೋ ಅಂಥ ಪಾತ್ರೆಗಳನ್ನ ಇಟ್ಟು ನೋಡ್ತಾಯಿದ್ದೀನಿ. ಮತ್ತು ಇದಕ್ಕಿಂತ ಹೆವಿ ಸ್ವಲ್ಪ ಹೆವಿ ಇಟ್ಬೋದು, ಮತ್ತು ಅದಕ್ಕಿಂತ ಜಾಸ್ತಿ ಹತ್ತು ಕೆ ಜಿ ಇಪ್ಪತ್ತು ಕೆ ಜಿ ಆ ಥರ ಎಲ್ಲನೂ ಇಟ್ಟೋದಕ್ಕೂ ಆಗಲ್ಲ. ಮನೆಗಳಲ್ಲೆಲ್ಲ ನಾವು ಅಷ್ಟೆಲ್ಲ ಹೆವಿ ಮಾಡೋದಕ್ಕೂ ಹೋಗಲ್ಲ. ನೋಡಿ ಇವಾಗ ಎಷ್ಟು ಡಿಫ್ರೆನ್ಸ್ ಎಲ್ಲ ಇದೆ ಅಂತ ನೋಡ್ಬೋದು. ನಾನು ರೆಗ್ಯುಲರಾಗಿ ಮಾಡೋ ಅಂಥ ಪಾತ್ರೆಗಳಿದ್ದೇನೆ, ಅಡುಗೆ ಮಾಡೋ ಅಂಥ ಪಾತ್ರೆಗಳು.
ಇದಕ್ಕೆಲ್ಲ ಕರೆಕ್ಟಾಗಿ ಸೂಟ್ ಆಯಿತು ನೋಡಿ. ಇದು ಬಂದು ನಂದು ಹಳೇದು, ಇದು ಬಂದು ಬಟರ್ಫ್ಲೈ ಅವ್ರದ್ದು. ಇದು ಗ್ಯಾಸ್ ತಗೊಂಡಿದ್ವಲ್ಲ ಅದ್ರ ಜೊತೆನೇ ಕೊಟ್ಟಿದ್ದರು. ಅದು ಸ್ವಲ್ಪ ಹಾಳಾಗಿತ್ತು ಅಂತ ನಾನು ಇದನ್ನು ಇರಲಿ ಅಂತ ಫೋರ್ ಬರ್ನರೇ ಇರಲಿ ಅಂತ ತೊಗೊಂಡೆ. ಇದು ಅಷ್ಟೇ ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂದರೆ ತುಂಬಾ ಅಟ್ರಾಕ್ಟಿವ್ ಆಗಿದೆ. ಅದರಲ್ಲೂ ಬ್ಲ್ಯಾಕ್ ಕಲರ್ ಅಂತೂ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೆ. ಇದು ಬಂದು ನೆಕ್ಸ್ಟ್ ಡೇ ನೆಕ್ಸ್ಟ್ ಡೇ ಪೂಜೆ ಮಾಡೋಣ ಅಂತ ರೆಡಿ ಮಾಡ್ತಾಯಿದ್ದೀನಿ. ಎಲ್ಲರೂ ಅಷ್ಟೇ, ಪ್ರತಿಯೊಬ್ಬರು ಮನೇಲೂ ಅಷ್ಟೇ, ಏನಾದರೂ ಒಂದು ಹೊಸ ಐಟಮ್ ತೊಗೊಂಡ್ರೆ ನಾವು ಫಸ್ಟು ಮಾಡೋ ಕೆಲಸನೇ ಅದಕ್ಕೆ ಪೂಜೆ ಮಾಡೋ ಅಂಥದ್ದು. ಅದನ್ನು ನೀಟಾಗಿ ಎಲ್ಲನೂ ಒರೆಸ್ಬಿಟ್ಟು ಅದಕ್ಕೆ ರಂಗೋಲಿ ಹೂವು ಎಲ್ಲನೂ ಇಟ್ಟು ನಾವು ಪೂಜೆ ಮಾಡೇ ಮಾಡ್ತೀವಿ. ಎಲ್ಲರ ಮಲ್ಲೂ ಅದೇ ರೀತಿ ಮಾಡ್ತಾರೆ ಅಂತ ನಾನು ಅಂದ್ಕೊಂಡಿದ್ದೀನಿ. ನಮ್ಮ ಹೆಣ್ಮಕ್ಳು ಹಂಗೇನೆ, ನಾವು ಏನಾದರೂ ಒಂದು ಹೊಸ ಐಟಮ್ ತಗೊಂಡ್ರೆ ಅದಕ್ಕೆ ನೀಟಾಗಿ ಪೂಜೆ ಮಾಡಿ ಮಾಡ್ದೇ ನಾವೇನು ಅದನ್ನು ಬಳಸೋದಕ್ಕೂ ಹೋಗಲ್ಲ. ಅದೇ ರೀತಿ ನಾನು ಅಷ್ಟೇ ಫಸ್ಟು ಪೂಜೆ ಮಾಡಿಬಿಟ್ಟು ಆಮೇಲೆ ಬಳಸೋಣ ಅಂತ ಪೂಜೆ ಮಾಡೋದಕ್ಕೆಲ್ಲನೂ ನೀಟಾಗಿ ರೆಡಿ ಮಾಡ್ತಾಯಿದ್ದೀನಿ. ಪ್ರತಿಯೊಬ್ಬರು ಮನೆಯಲ್ಲೂ ಇದು ಕಂಪಲ್ಸರಿಯಾಗಿ ಮಾಡೇ ಮಾಡ್ತಾರೆ. ನಮ್ಮ ಹೆಣ್ಮಕ್ಳು ಅಷ್ಟೇ, ಈ ಥರ ಏನಾದರೂ ಒಂದು ಹೊಸದು ಒಂದು ಮನೆಗೆ ಐಟಮ್ ಬಂತು ಅಂದರೆ, ಈಗ ಟಿ ವಿ ಇರ್ಬೋದು, ಫ್ರಿಜ್ ಇರ್ಬೋದು, ವಾಷಿಂಗ್ ಮಿಷಿನ್ನು, ಆಮೇಲೆ ಬೀರು, ಈ ಥರ ಯಾವ ಐಟಮ್ ತಗೊಂಡ್ರೂ ಅಷ್ಟೇ ಅದಕ್ಕೆ ಫಸ್ಟು ಪೂಜೆ ಮಾಡೇ ನಾವು ಬಳಸೋದು. ಎಲ್ಲರ ಮಲ್ಲೂ ಮಾಡೇ ಮಾಡ್ತಾರೆ. ಹಾಗೆ ನಾನು ಕೂಡ ಮಾಡ್ತಾಯಿದ್ದೀನಿ. ಇವಾಗ ಅದನ್ನು ಹಳೇದನ್ನ ಸ್ಟವ್ವ ತೆಗೆದಿಟ್ಟು ಅದ್ರ ಜಾಗಕ್ಕೆ ಇಟ್ಟು ಇವಾಗೆಲ್ಲ ನೀಟಾಗಿ ಸೀಟಿದ್ದೀನಿ. ನೋಡೋದಕ್ಕಷ್ಟೇ ನನಗೊಂದು ತುಂಬಾ ಖುಷಿ ಆಗ್ತಾಯಿತ್ತು. ಆ ರಂಗೋಲಿ ಬಿಟ್ಟರೆ ವೈಟ್ ಕಲರು ಎಷ್ಟು ಚೆನ್ನಾಗಿ ಕಾಣೋದು ಅಂದರೆ ತುಂಬಾ ಚೆನ್ನಾಗಿ ಕಾಣಿಸ್ತಾಯಿತ್ತು. ಅದ್ರ ಮೇಲೆ ಪುಟ್ಟದಾಗಿ ಒಂದು ರಂಗೋಲಿನ ಬಿಡ್ತಾಯಿದ್ದೀನಿ. ದೊಡ್ಡದೇನು ಬಿಡಲಿಲ್ಲ, ಚಿಕ್ಕದಾಗಿ ಒಂದು ರಂಗೋಲಿನ ಬಿಟ್ಟೆ. ಇವಾಗ ಅದಕ್ಕೆ ಅರಿಶಿನ ಕುಂಕುಮನೂ ಕೂಡ ಇಡ್ತಾಯಿದ್ದೀನಿ.
ಚಾಲು ಚಾಲ್ ಚಾಲ್ ಮಾಡಿದ್ದೀನಿ ಚಾಲು. ಅಮ್ಮ, ಇನ್ನೊಂದನ್ನು ಮಾಡಿ ನಂಗೊಲಿನ ಇದಕ್ಕೆ.
ಆ ಸ್ಟವ್ ಮಾತ್ರ ತುಂಬಾ ಇಷ್ಟ ಆಯಿತು ನನಗೂ ಅಂತೂ. ಇಷ್ಟು ಕಡಿಮೆ ಪ್ರೈಸಿಗೆ ಇಷ್ಟು ಚೆನ್ನಾಗಿರೋ ಸೌ ಸ್ಟವ್ ಸಿಕ್ಕಿದೆಯಲ್ಲ, ನನಗೂ ತುಂಬಾ ಇಷ್ಟ ಆಯಿತು. ಎಲ್ಲ ರಿವ್ಯೂಸ್ ಎಲ್ಲನೂ ನೋಡಿ ಮತ್ತು ನಾನು ಕೂಡ ಕರೆಕ್ಟಾಗಿ ಚೆಕ್ ಮಾಡಿದ್ನಲ್ಲ, ಎಲ್ಲ ಚೆನ್ನಾಗಿದೆ ಅಂತ ಮತ್ತೆ ಏನು ನಾನು ರಿಟರ್ನ್ ಮಾಡೋಕ್ಕೆ ಹೋಗಲಿಲ್ಲ, ನಾನೇ ಹಾಗೆ ಇಟ್ಕೊಂಡೆ. ಇವಾಗ ಎಲ್ಲ ಆಯಿತು. ಇವಾಗ ಪೂಜೆ ಹೂವು ಮಾಡಿಸಿ ಪೂಜೆನ ಮಾಡ್ತಾಯಿದ್ದೀನಿ. ಮತ್ತು ಇದು ಅಷ್ಟೇ, ಅದನ್ನು ಬರ್ನರ್ಗಳೆಲ್ಲ ಅಷ್ಟೇ ತುಂಬ ಚೆನ್ನಾಗಿ ನೀಟಾಗಿ ಎಲ್ಲ ಇದೆ ನೋಡಿ. ಇದು ಬಂದು ನಂದು ಅಡುಗೆ ಮನೆದು ಏನು ಅದು ಕಬೋರ್ಡೆಲ್ಲನೂ ಮಾಡಿಸಿದ್ರಲ್ಲ, ವೈಟು ಮತ್ತು ರೆಡ್ಡು, ಅದಕ್ಕೆ ಕರೆಕ್ಟಾಗಿ ಸೂಟ್ ಆಗ್ತಾಯಿದೆ. ಅದ್ರದ್ದು ಕಲ್ಲರೆಲ್ಲ ಅಷ್ಟೇ.
ಬರ್ನರೆಲ್ಲ ನೋಡಿ ನೋಡ್ಬೋದು, ಎಲ್ಲದು ಅಷ್ಟೇ ತುಂಬ ಚೆನ್ನಾಗಿ ಒಂದೇ ಸಲ ಅಟ್ ಎ ಟೈಮ್ ನಾಲ್ಕೂ ಕೂಡ ಕಚ್ಚಿದರೆ ನಾಲ್ಕು ಕೂಡ ತುಂಬ ನೀಟಾಗಿ ಬರ್ತಾಯಿದೆ ಉರಿಯೆಲ್ಲ. ಎಲ್ಲ ಚೆಕ್ ಮಾಡಿ ಆಯಿತು. ನೆಕ್ಸ್ಟ್ ಇನ್ನೇನಿದ್ರು ಅಡುಗೆ ಮಾಡೋದು ಇನ್ನೊಂದೇ. ನೋಡಿದ್ರಲ್ಲ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಇಷ್ಟ ಆಗಿತ್ತು. ಓಕೆ ಫ್ರೆಂಡ್ಸ್, ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ ನೋಡಿ.